24 ದಿನಗಳಾದರೂ ಕೂಡ ಮರಣೋತ್ತರ ಪರೀಕ್ಷೆಯ ವರದಿ ಬರಲಿಕ್ಕೆ ಎಲ್ಲೊಂದು ಕಡೆಯಲ್ಲಿ ಇನ್ನೂ ತಡವಾಗ್ತಿದೆ. ಯಾಕೆ ಹಿಂಗಾಗ್ತಿದೆ? ಏನಾದರೂ ನೀವು ವಿಚಾರಿಸಿದ್ರ? ಏನಾಗಿದೆ ಅಂತ?
ವಿಚಾರಿಸಿದಾಗ ಅವ್ರು ಹೇಳ್ತಾರೆ, ಇದು ಕೆಲವು ಸೂಕ್ಷ್ಮ ಇದಿರೋದ್ರಿಂದ ಸ್ವಲ್ಪ ಟೈಮ್ ತಗೊಳುತ್ತೆ, ಹೀಗೆಲ್ಲ ನಮಗೆ ಸಬೂಬು ಕಾರಣಗಳು ಕೊಡ್ತಿದ್ದಾರೆ. ಆಮೇಲೆ ಇವರು ಇದು ಭಾರಿ ಒಂದು ಈ ತನಿಖೆನ ಹೆಂಗೆ ಮಾಡಬೇಕಿತ್ತು ಅಂದರೆ ಎಕ್ಸ್ಪ್ರೆಸ್ ಥರ ಮಾಡಬೇಕಾಗಿತ್ತು. ಅಷ್ಟು ಸೂಕ್ಷ್ಮವಾಗಿದ್ದು ಎರಡು ಕೊಲೆಗಳಾಗಿರೋದು, ಅಷ್ಟು ಸೂಕ್ಷ್ಮವಾಗಿದ್ದು ಇವರು ಅಷ್ಟು ಪಾರದರ್ಶಕವಾಗಿ ಮಾಡಬೇಕಾಗಿತ್ತು. ಇವರು ಏನೋ ಒಂದು ಕಾರಣಗಳು ಹೇಳ್ತಾರೆ, ಇಲ್ಲ ಸರ್ ಅದು ಹಂಗಾಗುತ್ತೆ, ಹೈದ್ರಾಬಾದಿಗೆ ಕಳಿಸಿ. ಹೈದ್ರಾಬಾದ್ ಏನು ಫಾರಿನಲ್ಲಿದೆಯಾ? ಹೈದ್ರಾಬಾದ್ ಇಲ್ಲೇ ನಮ್ಮ ಪಕ್ಕದ ಸ್ಟೇಟಲ್ಲಿರೋದು, ಏನು ಭಾರಿ ದೂರದಲ್ಲಿಲ್ಲ. ಇವ್ರು ಏನೋ ಒಂದು ಸಬೂಬು ಹಿಂಗೆ ಕಾರಣಗಳು ಹೇಳ್ಕೊಂಡು ಈ ತನಿಖೆಯನ್ನು ಭಾರಿ ಎಳಿತಿದ್ದಾರೆ. ಅಂದರೆ ಎಲ್ಲ ತಣ್ಣಗಾಗಲಿ, ಆಮೇಲೆ ನಾವೇನೋ ಒಂದು ರಿಪೋರ್ಟ್ ಕೊಡೋಣ ಅನ್ನೋ ಥರ ಇವರು ಬಿಂಬಿಸ್ತಿದ್ದಾರೆ. ನಮಗಿದ್ರಲ್ಲಿ ನಾನು ಅದೇ DYSP ಹತ್ರ ನಾನು ಅದೇ ಹೇಳಿದೆ, ಸರ್ ಇದು ಭಾರಿ ಅನುಮಾನ ಕಾಡ್ತಿದೆ ನನಗೆ, ಯಾರು ನಮ್ಗೆ ಕರೆಕ್ಟಾಗಿ ಸಪೋರ್ಟ್ ಮಾಡ್ತಿಲ್ಲ, ಇದು ಕೊಡ್ತಾ ಇಲ್ಲ. ಆಮೇಲೆ ಎಲ್ಲೋ ಒಂದು ಕಡೆ ಯಾರ್ದೋ ಕೈ ಕೆಳಗೆ ಇದು ಬೇರೆ ಥರ ತಿರ್ಸ್ತಿದೆಯೋ ಏನೋ, ಈ ಥರ ಎಲ್ಲ ನಮಗೆ ಅನುಮಾನಗಳು ಬರ್ತಾಯಿದೆ. ಯಾಕೆಂದರೆ ಇವರು ಈ ಥರ ಲೇಟ್ ಮಾಡೋದು ನೋಡಿದ್ರೆ, ನಾವು ಇದು ಮೂರು ಮೂರು ಸ್ಟ್ರೈಕ್ ಮಾಡ್ದೋ, ಪೋಸ್ಟರ್ ಅಭಿಯಾನ ಮಾಡ್ತಾಯಿದ್ದೀವಿ, ಎಲ್ಲವೂ ಮಾಡ್ತಾಯಿದ್ದೀವಿ. ಈಗ ನಾನು ಏನು ಮಾಡಿದ್ರೂ ನನ್ನ ಮಗಳು ಸಿಗಲ್ಲ. ಬಟ್ ನಾನು ಏನಕ್ಕಾಗಿ ಇಷ್ಟು ಹೋರಾಡ್ತಿದ್ದೀನಿ. ಇನ್ನೊಂದು ಯಾವುದೇ ಮಗಿಗೂ ಈ ಥರ ಆಗಬಾರ್ದು, ಯಾವುದೇ ಸ್ಕೂಲಲ್ಲಾಗಲಿ, ಯಾವುದೇ ರೆಸಿಡೆನ್ಷಿಯಲ್ ಸ್ಕೂಲು ವಸತಿ ಶಾಲೆಯಲ್ಲಾಗಲಿ ಈ ಥರ ಯಾವುದೇ ಮಕ್ಕಳಿಗೂ ಆಗಬಾರ್ದು, ಯಾವ ತಂದೆ ತಾಯಿಗೂ ಈ ಥರ ಪರಿಸ್ಥಿತಿ ಬರಬಾರ್ದು. ಆ ನೋವು ಏನು ಅಂತ ನಮಗೆ ಮಾತ್ರ ಗೊತ್ತು, ಅದು ಕಳ್ಕೊಂಡವ್ರಿಗೆ ಮಾತ್ರ ಗೊತ್ತು. ಆ ಉದ್ದೇಶದಲ್ಲಿ ನಾವು ಇಷ್ಟು ಹೋರಾಟ ಮಾಡಿದ್ರೂ ನಮ್ಮ ಹೋರಾಟಕ್ಕೆ ಫಲ ಎಲ್ಲೋ ಸಿಗ್ತಾ ಇಲ್ಲ ಅಂತ ನಮಗೆ ಒಂಥರ ಅನುಮಾನಗಳು ಕಾಡ್ತಾ ಇದೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.